ಆರೋಗ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಚೈತ್ರ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅನ್ನುವಂತಹ ಮಾತಿದೆ ಆರೋಗ್ಯ ಇವತ್ತು ನಮ್ಮ ಪ್ರತಿಯೊಂದು ನಮ್ಮ ಜೀವನ ಶೈಲಿ ಮೇಲೆ ಪ್ರಭಾವವನ್ನು ಬೀರ್ತಾ ಇದೆ ಸೊ ಇವತ್ತು ಈ ಹಾರ್ಟ್ ಅನ್ನುವಂಥದ್ದು ನಮ್ಮ ಮುಷ್ಟಿಯಲ್ಲಿರುವಂತಹ ಹಾರ್ಟ್ ಇವತ್ತು ಬೆಟ್ಟದಷ್ಟು ಕೆಲಸವನ್ನು ಮಾಡುತ್ತೆ ಇಂತಹ ಹಾರ್ಟ್ ಬಗ್ಗೆ ಇವತ್ತು ಇದರ ಆಯುರ್ವೇದಿಕ್ ಆಯುರ್ವೇದದಲ್ಲಿ ಏನೆಲ್ಲ ಚಿಕಿತ್ಸೆಗಳಿದೆ ಅದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ನಿಸರ್ಗ ಆಯುರ್ವೇದಿಕ್ ಮೆಡಿಸನ್ ರಿಸರ್ಚ್ ಸೆಂಟರ್ನ ಡಾಕ್ಟರ್ ಅಶೋಕ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ ಸ್ವಾಗತ ನಮಸ್ಕಾರ ಓಕೆ ಒಂದನ ಮಹಾನುಭಾವ ಹೇಳಿ ಹೇಳಿಮ ಓಕೆ ಮುಖ್ಯವಾಗಿ ಇವತ್ತು ನೀವು ಈ ಹಾರ್ಟ್ ಅಟ್ಯಾಕ್ನ ಬಗ್ಗೆ ನಾವು ಮಾತಾಡ್ತಾ ಇದೀವಿ ಅದ್ರ ಜೊತೆಗೆ ಆಯುರ್ವೇದದಲ್ಲಿ ಮೆಡಿಸನ್ ಅನ್ನ ಕಂಡುಹಿಡಿದಿರ ಜೊತೆಗೆ ಸಾಕಷ್ಟು ಪ್ರಶಸ್ತಿಗಳನ್ನು ನೀವು ಕಿಟ್ಟಿಸ್ಕೊಂಡಿದ್ರೆ ಇವತ್ತು ಈ ಒಂದು ಈ ಆಯುರ್ವೇದಿಕ್ ಬಗ್ಗೆ ನೀವು ಈ ರಿಸರ್ಚನ್ನು ಅಥವಾ ಈ ಆಯುರ್ವೇದಿಕ್ ಬಗ್ಗೆ ಮೆಡಿಸನ್ನ ಯಾಕೆ ನೀವು ಇದು ಮಾಡಿದ್ರಿ ಅಂತ ಜೊತೆಗೆ ಆಯುರ್ವೇದದಲ್ಲಿ ಮೆಡಿಸನನ್ನು ನೀವು ಕೊಡ್ತಾ ಇದ್ರೆ ಸರ್ ಮೊದಲನೇದಾಗಿ ನೀವು ಹುಟ್ಟಿ ಬೆಳೆದಿದ್ದಲ್ಲ ಎಲ್ಲಿ ನಾನು ಮೂಲತಃ ಉಡುಪಿಯವರು ಓಕೆ ಉಡುಪಿ ಅಷ್ಟಮಟ್ಟಕ್ಕೆ ನಾನೇ ಇವತ್ತು ಡಾಕ್ಟರ್ ಆಗಿರೋದು ಒಂದು ಎರಡನೇದು ನಾವು ಹುಟ್ಟಿದ್ದೆಲ್ಲ ಉಡುಪಿನಲ್ಲಿ ಬೆಳೆದಿದ್ದು ಬೆಂಗಳೂರಲ್ಲಿ ಓಕೆ ಬೆಂಗಳೂರಲ್ಲೇ ಬೆಳೆದು ಬೆಳಗ್ಗೆ ಎಜುಕೇಶನ್ ಮಾಡಿ ಜರ್ಮನಿನಲ್ಲಿ ಓದಿ ಪ್ರಿಂಟಿಂಗ್ ಟೆಕ್ನಾಲಜಿ ಮಾಡಿ ಬಂದಿರುವುದು ಈ ಆಯುರ್ವೇದದಲ್ಲಿ ನೀವು ಮೆಡಿಸನ್ ಅನ್ನು ಕೊಡಬೇಕು ಅಂತ ಯಾಕೆ ಅನ್ಕೊಂಡ್ರೆ ಯಾಕೆ ಹಂದೆ ಅಂದರೆ ಇದು ಬಹಳ ವಿಚಿತ್ರವಾದ ಘಟನೆ ಇದು ನನ್ನ ನಾನು ಹದಿನೆಂಟು ನ್ಯಾಷನಲ್ ಅವಾರ್ಡ್ ವಿನ್ನರ್ ಓಕೆ ಭಾರತದಲ್ಲಿ ಇವತ್ತು ನಾನು ಒಬ್ಬನೇ ಹದಿನೆಂಟು ನ್ಯಾಷನಲ್ ಅವಾರ್ಡ್ ದೊಡಿರೋ ವ್ಯಕ್ತಿ ನಂಬರ್ ಒನ್ ನಂಬರ್ ಟು ಏನು ಅಂದರೆ ನನಗೆ ಹದಿನೆಂಟು ನ್ಯಾಷನಲ್ ಅವಾರ್ಡ್ ಬಂದಾಗ ನನಗೆ ಮದುವೆ ಆಯಿತು ಮಕ್ಕಳಾದರು ಮಕ್ಕಳಾದಾಗ ದೊಡ್ಡವಳು ಹಿರಿಯ ಮಗಳು ಚಿಕ್ಕವನು ಹಿರಿಯ ಮಗ ಹಿರಿಯ ಮಗನಿಗೆ ಡೆಮ್ಮನ್ ಡೆಫ್ ಹುಟ್ಟುದೇ ಡೆಮ್ಮನ್ ಡೆಫ್ ಈ ಡೆಮ್ಮನ್ ಡೆಫಲ್ಲಿ ಇಡೀ ಭಾರತದಲ್ಲಿ ಯಾರಿದ್ದಾರೆ ಯಾವ ಡಾಕ್ಟ್ರ್ ಇದ್ದಾರೆ ಅಂತ ಎಲ್ಲ ವಿಚಾರ ಮಾಡೋಕ್ಕೋಗಿ ಅವರು ಎಲ್ಲ ವಿಚಾರ ಮಾಡಿ ಬಂದೆ ಬಂದ ಮೇಲೆ ಎಲ್ಲರೂ ಹೇಳಿದ್ರು ಅಮೇರಿಕಾದಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ನಾನು ಅಮೇರಿಕ ಕರ್ಕೊಂಡು ಹೋದೆ ಮಗುವನ್ನ ಅಮೇರಿಕ ಕರ್ಕೊಂಡೋಗಿ ಆರು ತಿಂಗಳು ಅಲ್ಲೇ ಇತ್ತು ಅಲ್ಲದು ಮೂರು ತಿಂಗಳು ಎಲ್ಲ ವ್ಯವಸ್ಥೆ ರಿಪೋರ್ಟು ಸ್ಕ್ಯಾನ್ ರಿಪೋರ್ಟು ಎಲ್ಲವೂ ಮಾಡಿದ್ಮೇಲೆ ಅವ್ರು ಹೇಳಿದ್ರು ಡಾಕ್ಟರ್ ಅಜಾರಿಕಾ ಅಂತ ಇವರೇ ಫುಲ್ ಗೋ ಬ್ಯಾಕ್ ಟು ಯುವರ್ ಕಂಟ್ರಿ ಅಂತ ವಾಪಸ್ ಕಳಿಸು ಅಲ್ಲಿ ಭಾಳ ಬೇಸರ ಆಯಿತು ಯಾಕೆ ಹಿಂಗೆಲ್ಲ ಎಲ್ಲ ಆಯಿತು ಇಷ್ಟೊಳ್ಳೆ ಪ್ರಪಂಚದ ಅತಿ ದೊಡ್ಡ ಆಸ್ಪತ್ರೆಗಳಲ್ಲಿ ಈಗ ಯಾಕೆ ಆಯಿತು ಏನಾಗಿದೆ ಅಂಥದ್ದೇನು ತೊಂದರೆ ಇದೆ ಅಂತ ನಾನು ಅಲ್ಲೇ ನಿಂತು ವಾಪಸ್ ಬಂದು ಇಲ್ಲಿ ಹಳ್ಳಿ ವೈದ್ಯರನ್ನ ನಾಟಿ ವೈದ್ಯರನ್ನೆಲ್ಲ ವಿಚಾರ ಮಾಡಿದೆ ಆಮೇಲೆ ನನ್ನ ಪ್ರೊಫೆಷನ ಸೈಡಲ್ಲಿ ತಡಿ ಇಟ್ಬಿಟ್ಟು ನಾನು ಎಲ್ಲವೂ ಬಿಟ್ಟು ಕನ್ಯಾಕುಮಾರಿಯಿಂದ ಹಿಮಾಲಯದವರೆಗೆ ಅಲೆದಾಡಿ ಭಿಕ್ಷೆ ಕೇಳಿ ತಂದಿರುವಂಥ ಔಷಧಿಗಳ್ನ ನನ್ನ ಮಗನಿಗೆ ಹಾಕ್ತಾ ಬಂದಿದ್ದೀನಿ ಇವತ್ತು ನನ್ನ ಮಗ ನನ್ನ ಜೊತೆ ಮಾತಾಡ್ತಾ ಇದ್ದಾನೆ ಇದು ನನ್ನ ಹೆಮ್ಮೆಯ ವಿಚಾರ ಇದು ಇಡೀ ಪ್ರಪಂಚಕ್ಕೆ ಇದು ಸವಾಲಾಗಿದೆ ಹಾಗಿರಬೇಕಾದ್ರೆ ಮಧ್ಯದಲ್ಲಿ ನಮ್ಮ ಅಣ್ಣ ಒಬ್ಬ ಮ್ಯಾಸಿವ್ ಹಾರ್ಟ್ ಅಟ್ಯಾಕಲ್ಲಿ ತೀರೋದ್ರು ಯಾಕೆ ಹಿಂಗೆ ತೀರ್ತಾ ಇದ್ದಾರೆ ಸಾಯ್ತಾ ಇದ್ದಾರೆ ಜನಗಳು ಯಾಕೆ ಏನು ಕಾರಣ ಅಂದ್ಬಿಟ್ಟು ಅದನ್ನು ನಾನು ರಿಸರ್ಚ್ ಮಾಡೋಕ್ಕೆ ಬಂದಾಗ ಇಡೀ ಪ್ರಪಂಚದಲ್ಲಿ ಓಡಾಡಿ ಏನೇನು ಮೆಡಿಸಿನ್ ಸಿಗುತ್ತೆ ಎಲ್ಲೆಲ್ಲಿ ಸಿಗುತ್ತೆ ಚೈನಾದಲ್ಲಿ ಎಲ್ಲಿ ಸಿಗುತ್ತೆ ಜರ್ಮನಿಯಲ್ಲಿ ಏನು ಸಿಗುತ್ತೆ ಇಂಗ್ಲೆಂಡಲ್ಲಿ ಏನು ಸಿಗುತ್ತೆ ಅಮೇರಿಕಾದಲ್ಲಿ ಏನಿದೆ ಏನು ಮೆಡಿಸಿನ್ ಕೊಡ್ತಿದ್ದಾರೆ ಅದೆಲ್ಲ ತಂದು ನನ್ನ ಇದೇ ಸಮಸ್ಯೆಯಲ್ಲಿ ಇಲ್ಲೇ ಬಂದು ಇದನ್ನು ರಿಸರ್ಚ್ ಮಾಡಿ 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 ನಾನೇ ಆದಂಥ ಒಂದು ಔಷಧಿನ ಕಂಡು ಹಿಡಿದೆ ಇವತ್ತು ಪ್ರಪಂಚಕ್ಕೆ ಅದು ಸವಾಲಾಗಿದೆ ಅರ್ಧ ಗಂಟೆಯಲ್ಲಿ ಬೈಪಾಸ್ ಸರ್ಜರಿ ಮಾಡಬೇಕು ಅಂದ್ರೂ ನಾವು ಬೇಡ ಅಂತೀವಿ ಎಂಜೋಪ್ಲಾಸ್ಟ್ ಮಾಡಬೇಕು ಬೇಡ ಅಂತೀವಿ ಎಂಜಿಯೋಗ್ರಾಮ್ ಮಾಡಬೇಕು ಬೇಡ ಅಂತೀವಿ ನಲ್ವತ್ತು ವರ್ಷದಿಂದ ನಾನು ಕೊಡ್ತಾ ಬಂದಿರೋದು ಇವತ್ತು ನಾನು ಫೇಲ್ಯೂರ್ ಆಗಿಲ್ಲ ಹಾಗಾಗಿ ನಾನು ಆಯುರ್ವೇದದ ಮೊರೆ ಹೋಗಿ ಮತ್ತೆ ನಮ್ಮ ಅಣ್ಣನ ವಿಚಾರಕ್ಕೆ ಹೃದಯಘಾತಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಇವತ್ತರೆಗೂ ನಾನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ ಹ್ಞೂ ಹ್ಞೂ ನೀವು ಹೇಳಿದ್ರೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ನಾನು ಒಂದೊಂದು ಮೆಡಿಸನ್ನ ತಂದ್ಬಿಟ್ಟು ಮಾಡಿದೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ನಿಮಗೆ ಎದುರಾದಂತಹ ಸಮಸ್ಯೆಗಳೆಲ್ಲ ಏನಾಯಿತು ಅಂತ ಜೀವಕ್ಕೆ ಪ್ರಾಣ ಬಂತು ಹ್ಞೂ ಹ್ಞೂ ಹೌದು ಹಾಲೋಪತಿ ಹಾಲೋಪತಿಯವರು ಅಷ್ಟು ಸಾಧಾರಣವಾಗಿ ಬಿಡೋದಿಲ್ಲ ನಂಬರ್ ಒನ್ ನಂಬರ್ ಟು ಏನಾಗಿದೆ ಅಂದರೆ ಆಯುರ್ವೇದ ಅಂದರೆ ಅದನ್ನು ತಿರಸ್ಕಾರ ಮಾಡ್ತಿದ್ದಾರೆ ಹೌದು ಈಗ ಸ್ವಲ್ಪ ಒಂದೆರಡು ಮೂರು ವರ್ಷದಲ್ಲಿ ಗೊತ್ತಾಗ್ತಾ ಇದೆ ಅಷ್ಟೇ ಆಯುರ್ವೇದಕ್ಕೆ ಸಹ ನಾವೆಲ್ಲ ಬೆ ಬೆಂಬಲ ಕೊಡಬೇಕು ಅಂತ ಕೊಡೋದು ಅದು ಎರಡನೇದು ಪ್ರಪಂಚದಲ್ಲಿ ಯಾವುದೇ ರೋಗಕ್ಕಾಗಲಿ ಯಾವುದೇ ಕಾಯಿಲೆ ಆಯುರ್ವೇದ ಬಿಟ್ಟು ಇನ್ಯಾವ ಶಿಸು ಪದ್ಧತಿನಲ್ಲೂ ಔಷಧಿಗಳಿಲ್ಲ ಯಾವುದೇ ಆಗಿರ್ಬೋದು ಇನ್ಕ್ಲೂಡಿಂಗ್ ಕ್ಯಾನ್ಸರು ಆಯುರ್ವೇದದಲ್ಲಿ ಚಿಕಿತ್ಸೆ ಇದೆ ಕಾಲು ಹೊಡೆದೋಗಿರೋದು ಮೊಂಡಿ ಹೋಗಿರೋದು ಕಾಲುಗಳು ಆಗಿ ಕೈ ಕಾಲುಗಳು ಇದು ಕಟ್ ಆಗಿರೋದು ಇದೆಲ್ಲವೂ ಆಯುರ್ವೇದದಲ್ಲೇ ರೆಡಿ ಆಗ್ತಾ ಇದೆ ಈ ಪದ್ಧತಿನಲ್ಲಿ ಬಂದಾಗ ಯಾವುದು ಹಲೋಪತಿನಲ್ಲಿ ಬಂದಾಗ ಅದಕ್ಕೆ ಬೋಲ್ಟು ನಟ್ಟುಗಳೇ ಇರೋದು ಇಲ್ಲ ಪ ಸರ್ಜರಿ ಮಾಡ್ತಾರೆ ಮತ್ತೊಂದು ಮಾಡ್ತಾರೆ ಮಗು ಮಗದೊಂದು ಮಾಡ್ತಾರೆ ಅದು ಯಾವುದೇ ಆದ್ರೂ ಎಲ್ಲ ಶಾಶ್ವತ ಪರಿಹಾರಗಳು ಆಯುರ್ವೇದದಲ್ಲಿ ಮಾತ್ರ ಶಾಶ್ವತ ಪರಿಹಾರ ಇರೋದು ನೀವು ಸುಮಾರು ಗಿಡಮೂಲಿಕೆಗಳನ್ನು ಕಂಡುಹಿಡಿದ್ರೆ ಅದರಲ್ಲಿ ಯಾವ್ಯಾವುದು ಯಾವ್ಯಾವ ಕಾಯಿಲೆಗಳಿಗೆ ಚಿಕಿತ್ಸೆ ಅನ್ನುವಂಥದ್ದು ನಿಮಗೆ ಹೇಗೆ ಗೊತ್ತಾಯಿತು ಅಂತ ಅಲ್ಲ ನನ್ನ ಮಗ ಚಿಕ್ಕ ವಯಸ್ಸಿದ್ದರೇ ನನ್ನ ಮಗನಿಗೆ ಅವನು ಮೂಗಾಗಿದ್ದ ಮೂಗಾಗಿದ್ದಾಗ ಅವನು ನನಗೆ ಬೇಕಾದವರು ಬೇಕಾದವರು ಅಂದರೆ ಹಿರಿಯರು ಆಮೇಲೆ ಪುರೋಹಿತರು ಅಕ್ಕಿ ಬುಕ್ಕರು ಕಾಡು ಪ್ರಾಣಿಗಳಲ್ಲಿ ಕಾಡು ಜನಗಳಲ್ಲಿದ್ದಾರೆ ಅಕ್ಕಿ ಬುಕ್ಕರು ಅಂತ ಅವ್ರುಗಳು ಏನೆಲ್ಲ ಮಾಡ್ತಾಯಿದ್ರು ಅದನ್ನೆಲ್ಲ ನಾನು ಸಂಶೋಧನೆ ಮಾಡಿಕೊಂಡು ಒಂದರಿಂದ ಒಂದರಿಂದ ಬಂದು ಅದಕ್ಕೆ ವಿಡಿಯೋ ಆಡಿಯೋ ಎಲ್ಲ ರೆಕಾರ್ಡ್ ಮಾಡಿಕೊಂಡು ನನ್ನ ಸ್ಥಳಕ್ಕೆ ಬಂದು ಅದನ್ನು ರಿಸರ್ಚ್ ಮಾಡಿ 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 ಇಂಥ ರೋಗಕ್ಕೆ ಇದಾಗಿರುತ್ತೆ ಇದ್ದ ನೋಡಿ ಇದಾಗುತ್ತೆ ಈ ರೀತಿ ನೋಡ್ತಾ ಬದಲಾಗ ಪ್ರತಿಯೊಂದಕ್ಕೂ ಇದಿದೆ ಕಾರಣ ಏನು ಅಂದರೆ ಕಾರಣ ಮೂಲ ಕಾರಣ ಗೊತ್ತಾದ ಮೇಲೆ ನಮ್ಮಲ್ಲಿ ಔಷಧಿ ಕೊಡಬಹುದು ನಾವು ಅದಕ್ಕೆ ಸಂಪೂರ್ಣ ಗುಣ ಆಗ್ತದೆ ಈ ಆಯುರ್ವೇದ ಮತ್ತೆ ಇಂಗ್ಲಿಷ್ ಮೆಡಿಸನ್ಗೆ ಏನು ವ್ಯತ್ಯಾಸಗಳಿರುತ್ತೆ ಬಹಳ ಬಹಳ ದೊಡ್ಡ ವ್ಯತ್ಯಾಸ ಆಯುರ್ವೇದ ಇರೋದು ಏನು ಅಂದರೆ ನಮ್ಮ ಮನಸ್ಸು ಮನಸ್ಸು ಒಳ್ಳೆಯ ಮನಸ್ಸು ಒಳ್ಳೆಯ ಮನಸ್ಸು ಇರೋನು ಯಾವುದೇ ರೀತಿ ಗುರುಗಳಿಗೆ ವಾಸಿ ಮಾಡ್ಬೋದು ಹೌದು ಈಗ ದೇವಸ್ಥಾನಗಳಿಗೆ ಯಾಕೆ ನಾವು ಹರಕೆಗೆ ಹೋಗ್ತೀವಿ ದೇವ್ರನ್ನ ಕಾಪಾಡಪ್ಪ ಅಂತ ಹೋದಾಗ ಆ ದೇವ್ರ ಹತ್ರ ಏನು ಅಲ್ಲಿ ವೈಬ್ರೇಷನ್ ಚೆನ್ನಾಗಿರೋದ್ರಿಂದ ಅಲ್ಲಿಯ ವೈಬ್ರೇಷನ್ನು ಆ ಸುಮಾರು ಜನಕ್ಕೆ ವಾಸಿಯಾಗಿದೆ ಅದೇ ರೀತಿ ಮತ್ತೆ ಅಕ್ಕಿಬಿಕ್ಕು ಜನ ಅಂತೀವಿ ಈ ಕಾಡುಗಳಲ್ಲಿ ಬಹಳ ಪ್ರಾಣಿ ಕಾಡುಗಳಲ್ಲಿ ಇದ್ದಾರೆ ಇವತ್ತು ಇದ್ದಾರೆ ಅಲ್ಲಿಗೆ ಅವರಿಗೆ ಟ್ರಾನ್ಸ್ಪೋರ್ಟೇಶನ್ ಇರೋಲ್ಲ ಆಸ್ಪತ್ರೆ ಇರಲ್ಲ ಏನು ಮಾಡ್ತಾರೆ ಅಂದರೆ ಮಗುವಾಗಿ ಗರ್ಭಿಣಿಯಾಗಿ ಮಗುವಾದ್ರೂ ಅದೇ ಅವರದೇ ಆದಂಥ ಚಿಕಿತ್ಸೆನಲ್ಲಿ ಗುಣ ಆಗ್ತದೆ ರೋಗಿ ಬಂದಿದ್ರು ಅದೇ ಚಿಕಿತ್ಸೆ ಒಂದು ಕೊಟ್ಟರೆ ಅದಕ್ಕೆ ಗುಣ ಆಗುತ್ತೆ ಆ ರೀತಿ ಇರಬೇಕಾದ್ರೆ ಹಾಲೋಪತಿಗೂ ಅದಕ್ಕೆ ಸಂಬಂಧನೇ ಇಲ್ಲ ಹಾಲೋಪತಿ ಎಲ್ಲ ಓದು ಒಬ್ಬ ಮನುಷ್ಯನ ಡಾಕ್ಟ್ರಾಗಿ ಏನು ಮಾಡ್ತಾರೆ ಅಂದರೆ ಕುದುರೆ ಉಳಿಗೆ ಲಾಳ ಅಂತಾರೆ ಅದನ್ನೇ ಕಟ್ಟಿರೋದು ಅಷ್ಟೇ ಅವ್ರು ಯಜಮಾನರು ಏನು ಓದಿದ್ದಾರೆ ಪ್ರಿನ್ಸಿಪಾಲ್ ಏನು ಉಳಿದಾರೆ ಓದಿದ್ದಾರೆ ಅದನ್ನೇ ಬಂದು ಇವ್ರು ಓದೋದು ಅದನ್ನೇ ಹೇಳೋದು ಇವನು ಬೈಪಾಸ್ ಸರಿದಾಗಿದೆ ಬ್ಲಾಕೇಜ್ ಇದೆ ಬ್ಲಾಕೇಜ್ ಇದೆ ಅವ್ನಿಗೆ ಬೈಪಾಸ್ ಮಾಡಬೇಕು ಅಷ್ಟೇ ಹೇಳೋದು ನಮ್ಮಲ್ಲಿ ಹಂಗಲ್ಲ ಎಲ್ಲ ಔಷಧಿಗಳಿಗೂ ಕಾರಣ ಬೇಕಾಗಿಲ್ಲ ನಿಮ್ಮ ಮೂಲತಃ ಸರಿಯಾಗಿ ಊಟ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ನಿಜ ನಿಜ ನಮ್ಮ ಜೀವನ ಕಾರಣ ಈ ಮುಖ್ಯ ಕಾರಣ ಒಂದು ಅದು ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಅದೇ ಕಾರಣ ಬಂದಿದ್ವು ಯಾವುದೇ ರೋಗ ಇರಲಿ ಒಂದು ನಂಬರ್ ಒನ್ ಎಕ್ಸಸೈಸ್ ಮಾಡ್ತಾ ಇಲ್ಲ ಜನ ಬಹಳ ಟೆನ್ಷನ್ ತೊಗೊತಿದ್ದಾರೆ ಐ ಟಿ ಬಿ ಟಿ ಅವರಂತೂ ಇನ್ನೂ ತೊಗೊತಿದ್ದಾರೆ ನಿಮ್ಮಂಥವ್ರು ಮೀಡಿಯಾದವರು ಅಂತೂ ತಲೆ ರಾತ್ರಿ ರಾತ್ರಿಯಾಗಲೂ ತಲೆ ಕೆಡಿಸ್ಕೊತೀರಾ ಬೆಳಿಗ್ಗೆ ಏನು ಮಾಡಬೇಕು ಅಂತ ಬರ್ತೀರಾ ಆವಾಗ ರೆಸ್ಟ್ ಅನ್ನೋದೇ ಇರೋದಿಲ್ಲ ಯಾವಾಗ ಮನುಷ್ಯನಿಗೆ ರೆಸ್ಟ್ ಇರಲ್ವೋ ಎಲ್ಲ ಥರದ ತೊಂದರೆಗಳು ಶುರು ಹೌದು ಇತ್ತೀಚಿನ ದಿನದಲ್ಲಿ ನಾವು ನೋಡ್ತೀವಿ ಸೈ ಈ ಆಯುರ್ವೇದಿಕ್ ಮೆಡಿಸನ್ ಅಂದರೆ ಏನೋ ನಂಬಲ್ಲ ಯಾಕಂದರೆ ತುಂಬ ಲೇಟಾಗಿ ಗುಣ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಇಂಗ್ಲೀಷ್ ಮೆಡಿಸನ್ನ ಮರೆ ಹೋಗ್ತಾರೆ ಇದು ತಪ್ಪು ಕಲ್ಪನೆ ಯಾವುದೇ ಈಗ ಬಸರಿ ಆದಾಗ ಮಗು ಹುಟ್ಟುತ್ತೆ ಆ ನೋವು ತಡಿಲೇಬೇಕಲ್ಲ ತಾಯಿ ಹೌದು ಆ ತಡೆದು ಅದಕ್ಕೆ ಒಂದು ವಾರ ಆಗುತ್ತೆ ಒಂದೆರಡು ದಿನ ಮಗು ಹುಟ್ಟುತ್ತೆ ಮುಟ್ಟು ಆ ನೋವು ಈ ನೋವು ಎಲ್ಲ ಇರುತ್ತೆ ಮತ್ತು ನಿಧಾನೋ ಕಮ್ಮಿ ಆಗುತ್ತಲ್ಲ ಅದೇ ಕಾರಣ ಯಾಕೆ ಆಯುರ್ವೇದದಲ್ಲಂದರೆ ಅದು ಇದಿದೆ ಆಯುರ್ವೇದ ಆ ನೋವು ಈಗ ತಕ್ಷಣಕ್ಕೆಲ್ಲ ಆಗ್ಬಿಡ್ಬೇಕು ನನಗೆ ತಲೆನೋವು ಭಯಂಕರ ಇದ ಅರ್ಜೆಂಟ್ ಮಾತ್ರೆ ಬೇಕು ಅಂತಾರೆ ಆ ತಲೆನೋವು ಕೊಟ್ಟರೆ ಒಂದಕ್ಕೆ ಎರಡು ಎರಡಕ್ಕೆ ನಾಲ್ಕು ನಾಲ್ಕಕ್ಕೆ ಎಂಟು ಮಾತ್ರೆಗಳು ಮಲ್ಟಿಪಲ್ ಆಗ್ತದೆ ಈ ಮಲ್ಟಿಪಲ್ ಆದಾಗ ಜೀವನ ಪರ್ಯಂತನೂ ಮಾತ್ರೆಗಳು ಇರಬೇಕಾಗತ್ತೆ ಅಲ್ಲ ಆಯುರ್ವೇದದಲ್ಲಿ ಮಂಡಲ ಅಂತೀವಿ ಅದನ್ನು ಅದನ್ನು ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಕೊಟ್ಟು ಅದು ವಾಸಿಯಾಯಿತು ಸಾಕು ನೀನೇನು ಬೇಡ ಅಂತೀವಿ ಅದೇ ವ್ಯತ್ಯಾಸ ಅವರಾದರೆ ಲೈಫ್ ಲಾಂಗ್ ನೀವು ತಗೊಳ್ಳಿ ಲೈಫ್ ಲಾಂಗ್ ಈಗ ಕೊಲೆಸ್ಟ್ರಾಲ್ ಆಗಿದೆ ನಿಮಗೆ ಬಾಡಿನಲ್ಲಿ ಕೊಲೆಸ್ಟ್ರಾಲ್ ಇದೆ ಲೈಫ್ ಲಾಂಗ್ ಮಾಡಿ ಇದು ಮಾತ್ರೆ ತೊಗೊಳ್ಳಿ ಕಂಟಿನ್ಯೂ ಮಾಡಿ ಹೃದಯ ತೊಂದರೆ ಇದೆ ಲೈಫ್ ಲೈಫ್ನಾಗ್ದು ಆ ಮೆಡಿಸನ್ ನಾಲ್ಕು ಈ ಮೆಡಿಸನ್ ಮೂರು ತಗೊಳ್ಳಿ ಇದೆಲ್ಲ ಅಲ್ಲ ಇದು ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ಯಾವುದೇ ವಿಷದ ಪದಾರ್ಥಗಳು ಬರಬಾರ್ದು ಶರೀರಕ್ಕೆ ಯಾವುದು ವಿಷದ ಪ್ರ ಎಲ್ಲ ಟ್ಯಾಬ್ಲೆಟ್ ಓರಿಯೆಂಟೆಡ್ಡೆ ಇಂಜೆಕ್ಷನ್ನು ಟ್ಯಾಬ್ಲೆಟ್ ಓರಿಯೆಂಟೆಡು ಈ ಇಂಜೆಕ್ಷನ್ನು ಟ್ಯಾಬ್ಲೆಟ್ ಓರಿಯೆಂಟೆಡ್ ಮನುಷ್ಯನಿಗೆ ಮಲ್ಟಿಪಲ್ ಕಾಂಪ್ಲಿಕೇಶನ್ ಮಾಡ್ತಿರೋದು ಸಾಕಷ್ಟು ನಿಮಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳೆಲ್ಲ ಬಂತು ಆ ಪ್ರಶಸ್ತಿ ಬಗ್ಗೆ ಏನು ಹೇಳ್ತೀರಾ ಸರ್ ನನಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿರೋ ರಾಷ್ಟ್ರೀಯ ಪ್ರಶಸ್ತಿ ಬಂದಿರೋದು ಪ್ರಿಂಟಿಂಗ್ ಟೆಕ್ನಾಲಜಿ ನಾನು ಪ್ರಿಂಟಿಂಗ್ ಮಾಡ್ತಾ ಇದೆ ಪ್ರಿಂಟಿಂಗ್ ಟೆಕ್ನಾಲಜಿ ನಾನು ಓದಿರೋದೇ ಜರ್ಮನಿನಲ್ಲಿ ಓಕೆ ಪ್ರಿಂಟಿಂಗ್ ಟೆಕ್ನಾಲಜಿ ಮದುವೆ ಆದ ನಂತರ ನಮ್ಮ ಪ್ರೊಫೆಷನ್ ಚೇಂಜ್ ಮಾಡಿದೆ ಅದನ್ನು ಸೇಡಲ್ಲಿಟ್ಟು ಕನ್ಯಾಕುಮಾರಿ ಹಿಮಾಲಯದ ಅಡ್ಡಾಡಿ ತಿರುಗಾಡಿ ಭಿಕ್ಷೆ ಕೇಳಿ ತೊಗೊಂಬಂದೆ ಯಾವಾಗೆಲ್ಲ ಪ್ರಶಸ್ತಿಗಳೆಲ್ಲ ಬಂತು ಸರ್ ಆ ಒಂದು ಸಂಭ್ರಮ ಖುಷಿ ಹೇಗಿತ್ತು ನನಗೆ ನೈನ್ಟೀನ್ ಏಯ್ಟಿ ಟು ಏಯ್ಟಿ ತ್ರೀನಿಂದ ಪ್ರಶಸ್ತಿ ಬ ಶುರುವಾಗಿದೆ ಇವತ್ತಿನವರೆಗೂ ಬರ್ತಾ ಇದೆ ರಾಷ್ಟ್ರೀಯ ಇರ್ಬೋದು ಅಂತಾರಾಷ್ಟ್ರೀಯ ಇರ್ಬೋದು ನೇಪಾಳದಲ್ಲಿ ಕೊಟ್ಟಿರ್ಬೋದು ಜರ್ಮನಿಯಲ್ಲಿ ಕೊಟ್ಟಿರೋದು ಇಂಗ್ಲೆಂಡಲ್ಲಿ ಬಂದಿರೋದು ಡಾಕ್ಟ್ರೇಟ್ ಆಗಿರೋದು ಎಲ್ಲ ಇದೆ ಈಗ ಯಾವುದು ಯೂಸ್ ಮಾಡ್ತಾ ಇಲ್ಲ ಹ್ಮ್ ಹ್ಮ್ ಯಾಕೆಂದ್ರೆ ಬಂದಿರೋ ಸಾಕಾಗಿದೆ ಜನಕ್ಕೆ ನಾವು ನಮ್ಮ ಕರ್ನಾಟಕ ಜನಗಳಿಗೆ ಅದನ್ನು ನಾವು ಇದು ಮಾಡಿದ್ರೆ ಉಪಯೋಗ ಮಾಡಿ ಅವ್ರು ಆರೋಗ್ಯವಾಗಿದ್ರೆ ಅದೇ ಧನ್ಯ ಹ್ಮ್ ಅಂತ ಓಕೆ ಆಮೇಲೆ ನಾವೀಗ ಹಾರ್ಟ್ ಅಟ್ಯಾಕ್ನ ಬಗ್ಗೆ ನಾವು ಮಾತಾಡ್ತೀವಿ ಅಂದರೆ ಈ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕೂಡ ಈಗ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಸರಿ ಹಾರ್ಟ್ ಅಟ್ಯಾಕ್ ಆದ ತಕ್ಷಣ ಜನ ಭಯ ಪಡ್ಕೊಂಡ್ಬಿಡ್ತಾರೆ ಅದರಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂದರೆ ಇನ್ನೂ ಲೇಟ್ ಆಗುತ್ತೆ ಪ್ರೊಸೆಸ್ ಅಂತ ಅನ್ಕೊಂಡ್ಬಿಡ್ತಾರೆ ಅಂತವರಿಗೆ ಏನು ಹೇಳ್ತಾರೆ ಅಲ್ಲ ಇದರಲ್ಲಿ ಮೂಲ ಅದಕ್ಕೆಲ್ಲ ಬರೋದು ಮೂಲ ಬರೋದೆ ನೀವುಗಳು ಮಾಡಿದಂತಹ ಟೆನ್ಷನ್ ಒಂದು ನಂಬರ್ ಒನ್ ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದರೆ ಇಲ್ಲ ಗಂಡ ಹೆಂಡತಿ ಮನೆಗಳಲ್ಲಿ ಗಲಾಟೆ ಮಾಡ್ಕೊಂಬಂದಾಗ ರಸ್ತೆಯಲ್ಲಿ ಯಾರೋ ಸೈಕಲ್ನೋ ಆಟೋಲೋನೋ ಟಚ್ ಆದಾಗ ಸಡನ್ನಾಗಿ ಕೋಪ ಬರುತ್ತೆ ಅದೇ ಅಟ್ಯಾಕ್ ಕಾರಣ ಈ ಕಾಲ್ ತುಳಿಕ ತುಳಿಲಿಕ್ಕೆ ಸತ್ರು ಅಂತಾರಲ್ಲ ಅದು ಬೇರೆ ಅದು ಆಗಿರೋದು ಇದು ಶರೀರದಿಂದ ಬಿ ಪಿ ರೈಸ್ ಆಗಿ ಆಗಿರೋದು ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗೋದು ಹಾರ್ಟ್ ಅಟ್ಯಾಕ್ ಯಾಕೆ ಯಾಕೆ ಆಗುತ್ತೆ ಅಂದರೆ ನಿಮ್ಮ ಕೊಬ್ಬಿನಂಶ ಜಾಸ್ತಿ ಇರೋದ್ರಿಂದ ಶರೀರದಲ್ಲಿ ಜಾಸ್ತಿ ಇದ್ದಷ್ಟು ಅದು ಹಾರ್ಟ್ ಅಟ್ಯಾಕ್ ಮೂಲ ಕಾರಣ ಆಗುತ್ತೆ ಕೊಬ್ಬಿನಂಶ ಏನು ಮಾಡಬೇಕು ಅಂದರೆ ನೀವು ಚೆನ್ನಾಗಿ ಬಿಸಿನೀರು ಕುಡಿಬೇಕು ಆಮೇಲೆ ನಿಮ್ಮ ಅಪ್ಪ ಅಮ್ಮ ಮಾಡಿರೋದು ಅಮ್ಮ ಮಾಡಿಕೊಟ್ಟಿರೋದು ಅಂತೀವಲ್ಲ ಸಾರು ಅದಕ್ಕೆ ಬೆಳ್ಳುಳ್ಳಿ ಹಾಕಿರೋ ಸಾರು ಇದನ್ನು ಕುಡಿತಾ ಇದ್ರೆ ರೋಗಗಳೇ ಬರಲ್ಲ ವೆರಿ ಸಿಂಪಲ್ ಆಗಿ ಜನಕ್ಕೆ ನಾನು ತಿಳ್ಸೋದೇನು ಅಂದರೆ ಅಮ್ಮ ಏನು ಮಾಡಿದ್ದಾರೆ ಅದನ್ನೇ ಮಾಡಿ ಹೋಟ್ಲಲ್ಲಿ ಪಿಜ್ಜಾ ಮಾಡಿದ್ದಾರೆ ಅದಕ್ಕೆ ಹೋಗ್ಬೇಡಿ ಪಿಜ್ಜಾಗೋಬೇಡಿ ಅದಕ್ಕೆ ಹೋಗ್ಬೇಡಿ ಹಟ್ಟಿಗೆ ಹೋಗ್ಬೇಡಿ ಅಲ್ಲೆಲ್ಲೂ ತಿನ್ನಬೇಡಿ ಮನೆಯಲ್ಲಿ ಏನಿದೆಯೋ ಅದನ್ನು ತಿನ್ನೇ ನೀವು ಮೈದಾನ ಮುಟ್ಲೇಬೇಡಿ ಅಂತೀನಿ ನಾನು ಮೈದಾ ಈಸ್ ಅ ಪಾಯ್ಸನ್ ಅದು ಅಮೇರಿಕಾಯಿಂದ ಬಂದಿರೋದು ಮೈದಾ ಚೈನೆಯಿಂದ ಬಂದಿರೋದು ನಮ್ಮೆಲ್ಲ ಮೈದಾ ಎಲ್ಲ ಮೈದಾ ಮಾಡಿಕೊಂಡಿದ್ದಾರೆ ಅದು ಮೈದಾ ಇದು ಭಾರಿ ಡೇಂಜರ್ ಮಕ್ಕಳು ಕೊಡೋದು ಡೇಂಜರೇ ಈಗ ಮಾರ್ಕೆಟಲ್ಲಿ ಸಿಕ್ಕೋದು ಯಾವುದು ಬಿಸ್ಕೆಟ್ಸ್ ಇದೆಯೋ ಎಲ್ಲ ಮೇಡ್ ಫ್ರಮ್ ಮೈದಾ ಅದು ತೊಂದರೆ ಇದೆ ನಾಳೆ ದಿನ ಅದಕ್ಕೆ ಚಾಕ್ಲೇಟ್ ಆಗಲಿ ಬಿಸ್ಕೆಟ್ ಆಗಲಿ ಕೊಡಬೇಡಿ ಮನೆಯಲ್ಲೇ ಮಾಡಿದ ಬಿಸ್ಕೆಟ್ ಅದು ಕೊಡಿ ಅದೆಲ್ಲ ಮಾಡಿ ರಾಗಿಯಿಂದ ಮಾಡ್ತಾರೆ ಜೋಳ ಇಂದ ಮಾಡ್ತಾರೆ ಇನ್ನೊಂದಿಂದ ಮಾಡ್ತಾರೆ ಅದೆಲ್ಲ ಮಾಡಿಕೊಡೋದು ಭಾರಿ ಒಳ್ಳೆಯದು ಅದು ಮಕ್ಕಳು ಬೆಳೀತದೆ ಈಗ ನೋಡಿ ಹೆಣ್ಣು ಮಕ್ಕಳಿಗೆ ಹತ್ತು ವರ್ಷದಿಂದ ಶುರು ಆಗ್ತದೆ ಪಿರೀಡ್ಸು ಹೌದು ಹೌದು ಎಂಟು ಹತ್ತು ವರ್ಷದಲ್ಲಿ ಶುರು ಆಗ್ತಾಯಿದೆ ಅಲ್ಲಿಂದ ಸಾಯೋದ್ರಕಲ್ಲ ಮಧ್ಯಭಾಗದವರೆಗೂ ಹದಿನೈದು ಇಪ್ಪತ್ತು ಇಪ್ಪತ್ತೈದರಿಂದ ಐವತ್ತು ವರ್ಷದವರೆಗೂ ಆ ತೊಂದರೆ ನಿವಾರಣೆನೇ ಸರಿಯಾಗಿ ಆಗೋಲ್ಲ ಯಾಕಂದರೆ ಸೈಕಲ್ ಎಕ್ಕಲ್ಲ ಇವ್ರಿಗೆ ಹೌದು ಹೆಣ್ಣು ಮಕ್ಕಳಿಗೆ ಸೈಕ್ಲಿಂಗೇ ಸಿಕ್ಕಲ್ಲ ಟ್ವೆಂಟಿ ಒನ್ ಡೇಸಿಗೆ ಸೈಕಲ್ ಆಗಬೇಕು ಇಲ್ಲ ಯಾಕೆ ಆಗ್ತಾ ಇಲ್ಲ ಅಂದರೆ ಒನ್ ನಂಬರ್ ಒನ್ ಐ ಟಿ ಬಿ ಟಿ ಟೆನ್ಷನಿಂದ ಇರ್ತಾರೆ ರಾತ್ರಿ ಕೆಲಸ ಮಾಡ್ತಾರೆ ಹಣಕ್ಕಾಗಿ ದುಡ್ಡು ಮಾಡ್ತಾರೆ ಆ ಅದನ್ನು ತೊಂದರೆ ಆಗ್ತಾಯಿದೆ ಆಮೇಲೆ ನೆಮ್ಮದಿ ಕೇಳಿಸ್ಕೊಂಡಿದ್ದೀರ ನಿದ್ದೆ ಮಾಡ್ತಾ ಇಲ್ಲ ಜನ ಯಾಕೆ ನಿದ್ದೆ ಮಾಡ್ತಾ ಇಲ್ಲ ಅಂದರೆ ನಿದ್ದೆ ಬರ್ತಾ ಇಲ್ಲ ಅದಕ್ಕೆ ಈಗ ಸ್ಲೀ ಸ್ಲೀಪಿಂಗ್ ಡೋಸಲ್ಲೂ ಶುರು ಮಾಡಿಕೊಂಡಿದ್ದಾರೆ ಭಾಳ ಜನಗಳು ಎಲ್ಲ ಅವರಿಗೆ ಆರೋಗ್ಯಕ್ಕೆ ಕೆಟ್ಟದಾಗೋದೇ ಇದೆ ಇದು ಸರ್ ನೀವು ಓದ್ ಬಂದ್ರಿ ಹದಿನೆಂಟು ಪ್ರಶಸ್ತಿಗಳನ್ನೆಲ್ಲ ತಗೊಂಡ್ರೆ ಈ ಆಯುರ್ವೇದಿಕ್ ಹೇಗೆ ಬಂದ್ರಿ ಸರ್ ಇದು ಮೂಲ ಕಾರಣ ನನ್ನ ಮಗ ಯಾವಾಗ ನನ್ನ ಮ ಮಗನಿಗೆ ಡೆಮ್ಮನ್ ಡೆಫ್ ಅಂತ ಆಯ್ತು ಅಂತ ಗೊತ್ತಾಯಿತು ಆವಾಗ ನಾನು ತಲೆ ಬಿಸಿ ಆಯ್ತು ಈ ಸಮಾಜದಲ್ಲಿ ಮಗು ಮಾತು ಬರಲ್ಲ ಅಂದರೆ ಸಮಾಜಕ್ಕೆ ಯಾವುದೂ ಬೆಲೆ ಕೊಡೋಲ್ಲ ಜನ ಅವಕ ಆಗಬೇಕು ಅವನು ಮೂಕ ಇದ್ದಾರೆ ಮತ್ತೆ ಜೀವನದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅದನ್ನೇನಾದರೂ ನನಗೆ ಏನೂ ಬೇಕಾಗಿಲ್ಲ ನನ್ನ ಮಗನ್ನ ನಾನು ರೆಡಿ ಮಾಡಬೇಕು ಅಂತ ಹಠ ಹಿಡಿದು ಪಣ ತೊಟ್ಟೆ ಆ ಪಣದಿಂದ ಇವತ್ತು ನಾವು ನನ್ನ ಜೊತೆ ಮಾತಾಡ್ತಾ ಇದ್ದಾನೆ ಅವನಿಗೆ ಮೂವತ್ತೈದು ವರ್ಷ ನನ್ನ ಜೊತೆ ಆರಾಮಾಗಿ ನನ್ನ ಜೊತೆ ಇದ್ದಾನೆ ಮುಂದಿನ ಪೀಳಿಗೆ ಅವನೇ ಇದನ್ನು ರೆಡಿ ಮಾಡೋದಕ್ಕೆ ಮಾಡಿದ್ದೀನಿ ಓಕೆ ನಿಮ್ಮ ಹತ್ರ ಈ ಹಾರ್ಟ್ ಪೇಷಂಟ್ ಇರುವಂಥವ್ರು ಅಂದರೆ ಪ್ರಾಬ್ಲಮ್ಸ್ ಎಲ್ಲ ಇರುವಂಥವ್ರು ಬಂದರೆ ನೀವು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ತೀರಿ ಏನಿಲ್ಲ ನಿಮಗೆ ತೊಂದರೆ ಇದೆ ನಮ್ಮ ಔಷಧಿ ಕುಡಿಯಿರಿ ನೀವು ಚೆನ್ನಾಗಿದ್ದೀರಿ ನಿಮಗೆ ತೊಂದರೆನೇ ಇಲ್ಲ ನಲವತ್ತು ವರ್ಷ ದಾಟಿದ ಮೇಲೆ ನಮ್ಮ ಔಷಧಿ ಕಣ್ಣು ಮುಚ್ಕೊಂಡು ಕುಡೀರಿ ಕುಡಿದ್ರೆ ಅವ್ರಿಗೆ ಹೃದಯ ತೊಂದರೆ ಬರಲ್ಲ ವೆರಿಕೋ ಸ್ವೈನ್ ಬರೋಲ್ಲ ಸ್ಪೈನಲ್ ಕಾರ್ಡು ಬರೋಲ್ಲ ಯಾಕೆಂದರೆ ನಿಮ್ಮ ಶರೀರದಲ್ಲಿ ತಲೆ ನೆತ್ತಿಯಿಂದ ಕಾಲವರೆಗೂ ಎಲ್ಲೆಲ್ಲಿ ಏನೇನು ಬ್ಲಾಕೇಜ್ ಆಗೇ ಆಗಿರುತ್ತೆ ಯಾಕಂದರೆ ತಾಯಿ ಎದೆ ಎದೆಹಾಲಿಂದನೇ ಬ್ಲಾಕೇಜ್ ಶುರು ಆಗುತ್ತೆ ಸಾಯೋತನಕ್ಕೆ ಇರುತ್ತದೆ ಅದು ಯಾವ ರೀತಿ ಆಗುತ್ತೆ ಅಂದರೆ ನಲವತ್ತು ವರ್ಷ ದಾಟಿದವರು ಈ ನಮ್ಮ ಔಷಧಿ ಕುಡಿದ್ರೆ ಬ್ಲಾಕೇಜ್ ಇರ್ತದೆ ಆ ಬ್ಲಾಕೇಜಲ್ಲಿ ನಮ್ಮ ಔಷಧಿ ಕುಡಿದು ಕುಡಿದು ಬ ಬಂದಾಗ ಇರೋ ಬ್ಲಾಕೇಜ್ ಸಂಪೂರ್ಣ ಕರಗೋಗುತ್ತೆ ಕರಗುವಂಥ ಔಷಧಿ ಇದೊಂದೇ ಪ್ರಪಂಚದಲ್ಲಿ ಇದು ಒಂದೇ ನಾವು ಓಪನ್ ಚಾಲೆಂಜ್ ಮಾಡಿರೋದು ಪ್ರಪಂಚಕ್ಕೆ ಇದೊಂದೇ ಔಷಧಿ ಆ ಅರ್ಧ ಗಂಟೆಯಲ್ಲಿ ಬೈಪಾಸ್ ಮಾಡಬೇಕು ಅಂದರೆ ಬೇಡ ಎನ್ ಮಾಡಬೇಕು ಬೇಡ ಎಂಜೋಗ್ರಾಮ್ ಮಾಡಬೇಕು ಬೇಡ ನಮ್ಮ ಔಷಧಿ ಕುಡಿದು ಆರು ಮೇಲೆ ಎಲ್ಲಿ ಅಮೇರಿಕಾಗ ಕರ್ಕೊಂಡೋಗಿ ಚೆಕ್ ಮಾಡಿಸಿ ಏನೂ ಆಗೋಲ್ಲ ಎಲ್ಲ ನಾರ್ಮಲ್ ಬರುತ್ತೆ ಓಕೆ ಸೊ ಯಾವುದೇ ರೀತಿ ತೊಂದರೆಗಳು ಬರೋದು ಬರೋದು ಬೇಕಿಲ್ಲ ಜನಕ್ಕೆ ಬರೋದು ಬೇಡ ಬಂದಿರೋದು ನಿವಾರಣೆ ಮಾಡ್ಬೋದು ಪ್ರಿಕಾಷನರಿ ನಾವು ಔಷಧಿ ಕುಡಿಬೋದು ಈಗಾಗಲೇ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ ಸರ್ ಅಂಥವರು ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೊಗೊತಾ ಇರ್ತಾರೆ ಆಲ್ರೆಡಿ ಸೊ ಅಂಥವರು ನಿಮ್ಮ ಹತ್ರ ಬಂದಾಗ ನೀವು ಆ ಟ್ರೀಟ್ಮೆಂಟನ್ನು ಸ್ಟಾಪ್ ಮಾಡಿ ನಿಮ್ಮದು ಕೊಡ್ತೀರಾ ಅಥವಾ ಹೆಂಗೆ ಮ್ಯಾನೇಜ್ ಮಾಡಿ ಹದಿನೈದು ದಿನಕ್ಕೆ ಮಾತ್ರ ನಾನು ಹೇಳೋದು ಹದಿನೈದು ದಿನ ಒಂದು ತಿಂಗಳು ಮಾತ್ರ ಆ ಮೆಡಿಸಿನ್ ನಮ್ಮದು ತೊಗೊಳ್ಳಿ ಜೊತೆಯಲ್ಲಿ ಅಲ್ಲಿಂದ ಎಲ್ಲ ಬಿಡಿ ನಮ್ಮ ಔಷಧಿ ಕುಡಿತಾ ಬನ್ನಿ ನಿಮ್ಮ ಆರೋಗ್ಯ ನಿಮಗೆ ಗೊತ್ತಾಗ್ತದೆ ಯಾವಾಗ ಗೊತ್ತಾಗದಾಗ ಏನು ಮೆಡಿಕಲ್ ಚೆಕಪ್ ಬೇಕು ಎಲ್ಲಿ ಬೇಕಾದರೂ ಮಾಡಿಸಿ ನೀವು ಆಮೇಲೆ ನಾವು ಇದೇ ಆಸ್ಪತ್ರೆಗೆ ಹೋಗ್ಬೇಕು ಅದೇ ಆಸ್ಪತ್ರೆಗೆ ಹೋಗಬೇಕು ನಾವು ಯಾರು ಹೇಳಲ್ಲ ನಿಮ್ಮ ಮನೆ ಹತ್ರ ಇರೋ ಯಾವ್ದಾದ್ರು ಆಗಲಿ ನರ್ಸಿಂಗ್ ಹೋಮ್ ಎಲ್ಲಿ ಬೇಕು ಚೆಕ್ ಮಾಡಿಸ್ಕೊಳ್ಳಿ ಜೀವನ ಶೈಲಿನೇ ಈ ಹಾರ್ಟ್ ಅಟ್ಯಾಕ್ ಅಲ್ಲ ಕಾರಣ ಅಂತ ಹೇಳ್ತಾ ಇದ್ರಿ ಯಾವ್ದು ಸಮಸ್ಯೆಗಳಿಂದ ಈ ಹಾರ್ಟ್ ಅಟ್ಯಾಕ್ ಆಗುತ್ತೆ ಸರ್ ಹೆಚ್ಚಾಗಿ ಬಂದು ಅಂದ್ರೆ ನಾನು ನಾನ್ವೆಜ್ಗೆ ಹೇಳಬೇಕಾಗುತ್ತೆ ನಾನ್ವೆಜ್ ಅಲ್ಲಿ ಏನಾಗುತ್ತೆ ಮನೇಲಿ ಏನೋ ಚಿಕನ್ ಮಾಡ್ತಾರೆ ಇಲ್ಲ ಮಟನ್ ಮಾಡ್ತಾರೆ ಒಂದು ಕೆ ಜಿಗೆ ವರ್ಷ ಗಂಡ ಹೆಂಡ್ತಿ ಮಗು ತೊಗೊಂಬರ್ತಾರೆ ಚಿಕನ್ ಮಾಡ್ತಾರೆ ಆ ಚಿಕನ್ ಮಾಡಿದಾಗ ಏನಾಗುತ್ತೆ ಎಲ್ಲ ಪೀಸ್ಗಳು ತೊಗೊಂಬಂದು ಬೇಯಿಸ್ತಾರೆ ಒಗ್ಗರಣೆ ಎಲ್ಲ ಹಾಕಿ ಮಸಾಲೆ ಎಲ್ಲ ಹಾಕ್ತಾರೆ ಮುಚ್ಚುತ್ತಾರೆ ಅಲ್ಲೇ ಮುಗೀತು ಓಪನ್ ಮಾಡಿದ ಮೇಲೆ ಆ ರಸ ಇದೆಯಲ್ಲ ಆ ರಸನೇ ವಿಷ ಷೇರು ಅಂತ್ವಿ ಅದನ್ನು ಈ ಈಗ ಬೇರೆಯವರು ಅದನ್ನು ಬಾಡೂಟ ಅಂತಾರೆ ಬಾಡೂಟದಲ್ಲಿ ಅದರ ಶೇರ್ವಾನೆ ಸಿಕ್ಕೋದು ಪೀಸ್ಗಳು ಸಿಕ್ಕಲ್ಲ ಪಾಪ ಯಾರೋ ಅವರು ಹುಡುಗ ಹುಡುಗಿ ಕಡೆಯವರೆಲ್ಲ ತೊಗೊಂಬರ್ತಾರೆ ಒಂದು ರೌಂಡಲ್ಲೆಲ್ಲ ಖಾಲಿ ಆಗ್ತದೆ ಎರಡನೇ ರೌಂಡ್ ಮೂರನೇ ರೌಂಡಿಗೆ ಅವರು ಶೇರ್ವನೇ ಶೇರ್ವಾ ಬಿಟ್ಟು ಇನ್ನೇನು ಸಿಕ್ಕಲ್ಲ ಅವರು ಗಲಾಟೆ ಮಾಡ್ಕೊಂಡು ಹೋಗ್ತಾರೆ ಬಟ್ ಆ ಶೇರ್ವಾನೆ ಜಿ ವಿಷ ವಿಷ ಅಂತಲೇ ಹೇಳ್ತೀನಿ ನಾನು ಅದೆಲ್ಲ ಯಾರಿಗೆ ಅದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಮಕ್ಕಳು ಕೊಡ್ಬೋದು ನಲವತ್ತು ವರ್ಷ ಮೇಲ್ಪಟ್ಟವ್ರು ಯಾರು ಕುಡಿಬಾರ್ದು ಯಾರು ಕುಡಿಲೇಬಾರ್ದು ಅದಕ್ಕೆ ಉರ್ದು ಉರ್ದುವರು ಹೇಳ್ತೀನಿ ಅವರು ಪಾಯಂ ಅಂತಾರೆ ಅದನ್ನು ಅದು ತೊಗೊಬೇಡಿತ್ತೀನಿ ಪಾಯ ಅಂದರೆ ಈ ಗ್ರೇವಿ ಇದೆ ವೆಜ್ ಇರೋ ಇದೆ ಪಾಯ ಅಂತಾರೆ ಮುಸ್ಲಿಮ್ ಇದರಲ್ಲಿ ಮುಸ್ಲಿಮ್ ಕಂಟ್ರಿಗಳಲ್ಲಿ ಇಲ್ಲಿ ನಮ್ಮಲ್ಲಿ ಗ್ರೇವಿ ಇರ್ತೀವಿ ಅದು ವಿಷ ಅದನ್ನು ತಿಂತಾ ಇದ್ರೇನು ಎಲ್ಲರಿಗೂ ನೋಡಿ ಕೆಣ್ಣುಗಳೆಲ್ಲ ದಪ್ಪ ಆಗಿರ್ತದೆ ಎಲ್ಲ ಕೊಲಸಲ್ಲಿ ತುಂಬಿರ್ತದೆ ಮುಖ ನೋಡಿದ ತಕ್ಷಣ ಹೇಳ್ಬೋದು ಕೊಲಸಲ್ಲಿ ಇದೆ ಅಂತ ಸೊ ಅದನ್ನು ಚೆಕ್ ಮಾಡಿಸ್ಕೊಂಡು ಆಹಾರ ಪದ್ಧತಿ ಚೇಂಜ್ ಮಾಡಿಕೊಂಡ್ಲೆ ಬನ್ನಿ ಆಮೇಲೆ ಮೂರು ಹೊತ್ತು ತಿನ್ನೋ ಆಹಾರ ಒಂದು ತುತ್ತು ಕಮ್ಮಿ ತಿನ್ನಿ ಒಂದು ತುತ್ತು ಕಮ್ಮಿ ತಿನ್ನಿ ಎರಡು ಅವರ್ ಆದಮೇಲೆ ಹಸುವಾದರೆ ಹಣ್ಣುಗಳು ತಿನ್ನಿ ಇಲ್ಲೇ ಬೇರೆ ಏನಾದರೂ ತಿನ್ನಿ ಇಡ್ಲಿ ದೋಸೆ ಏನು ಅಂಥದ್ದು ಏನಾದರೂ ತಿನ್ನಿ ಇದು ಭಾಳ ಪ್ರಮುಖವಾದದ್ದು ಕಂಟ್ರೋಲಿಗೆ ಬಂದುಬಿಟ್ರೆ ಫುಡ್ ಕಂಟ್ರೋಲಿಗೆ ಬಂದರೆ ಐವತ್ತು ವರ್ಷಕ್ಕೆ ನಾನು ಮಾತಾಡ್ತಾ ಇರೋದು ಭಾರಿ ಒಳ್ಳೆಯದು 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 ಹೌದು ನಮ್ಮ ಹೃದಯವನ್ನು ನಾವು ಕಾಪಾಡಿಕೊಳ್ಬೇಕು ಅಂದರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಏನಾರ ಚೇಂಜಸ್ ಮಾಡ್ಕೋಬೇಕಾಗುತ್ತೆ ಕೊಬ್ಬಿನ ಅಂಶ ಜಾಸ್ತಿ ಇರಬಾರ್ದಮ್ಮ ಯಾವುದೇ ಥರದ ಕೊಬ್ಬಿನಾಗಿರಲಿ ಈಗ ಮಾಂಸಾಹಾರಿಗಳಿಂದ ಕೊಬ್ಬು ಬರುತ್ತೆ ಪನ್ನೀರಿಂದ ಬರುತ್ತೆ ಆಮೇಲೆ ಪುರೋಹಿತರು ಕೊಡೋ ಅಂಥದ್ದು ನೈವೇದ್ಯಗಳು ಬರುತ್ತೆ ಅದರಿಂದನೂ ಬರುತ್ತೆ ಅದು ಎಷ್ಟು ಬೇಕೋ ಅಷ್ಟು ಸಾಕು ಜಾಸ್ತಿ ತಿಂದರೆ ಜಾಸ್ತಿನೇ ಎಲ್ಲದರಲ್ಲೂ ಕೊಬ್ಬಿನಾಂಶ ಬರುತ್ತೆ ನೀವು ಒಂದು ಸ್ಪೂನಲ್ಲಿ ಎರಡು ಸ್ಪೂನಲ್ಲಿ ತಿಂದರೆ ಒಳ್ಳೆಯದು ನಾನು ಬಕೆಟ್ಗಡ್ಲೆ ಕುಡಿಬೇಕು ಲೋಟದಲ್ಲಿ ಹಾಕಿ ಕುಡಿಬೇಕು ಅಂದರೆ ಅದೆಲ್ಲ ತೊಂದರೆಗಳಾಗುತ್ತೆ ನಿಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತಗೋಬೇಕು ಅಂದರೆ ಯಾವ ರೀತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಸರ್ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳ್ಳೋಕ್ಕೆ ಏನಿಲ್ಲ ನಮ್ಮಲ್ಲಿ ಓವರ್ ದಿ ಫೋನ್ ನಾವು ಮಾಡ್ಬೋದು ಓರ್ದು ಫೋನ್ ಮಾಡ್ಬೋದು ಅವ್ರಿಗೇನು ಬ್ಲಾಕೇಜ್ ಆಗಿರೋದು ಎಂಜಾಗ್ರಾಮ್ ಆಗಿರೋದು ನಮಗೆ ವಾಟ್ಸಪ್ ಕಳ್ಸಿದ್ರೆ ಅದರಲ್ಲಿ ನಾವು ನೋಡಿ ಕಳಿಸಿ ಈ ಥರ ಬ್ಲಾಕೇಜ್ ಇದೆ ಇಷ್ಟು ಔಷಧಿ ತೊಗೊಳಿಂತೀವಿ ಅವ್ರು ತೊಗೊತಾರೆ ಅವ್ರು ಬ ಇಲ್ಲಿಯೇ ಬರಬೇಕು ಅಂದರೆ ಚೆನ್ನಾಗಾದ್ಮೇಲೆ ನಾನು ನಿಂತೀನಿ ತೊಂದರೆ ಇದ್ದವರು ಟ್ಯಾಕ್ಸಿನಲ್ಲಿ ಬರಬೇಕು ಆಂಬುಲೆನ್ಸಲ್ಲಿ ಬರಬೇಕು ಅಂತ ಏನೂ ಇಲ್ಲ ನೀವು ಎಲ್ಲಿದ್ದೀರೋ ಅಲ್ಲೇ ಇರಿ ನಮ್ಮ ಔಷಧಿ ಕುಡೀರಿ ಚೆನ್ನಾಗಾದ್ಮೇಲೆ ಅಲ್ಲಿಂದ ನಡ್ಕೊಂಬನ್ನಿ ಯಾವುದೇ ಊರಿರ್ಬೋದು ನಡ್ಕೊಂಬನ್ನಿ ಒಳ್ಳೇದಾಗುತ್ತೆ ಹೌದು ಇದುವರೆಗೆ ನಿಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಂಡವರು ಇವತ್ತು ಗುಣಮುಖರಾಗಿರ್ತಾರೆ ಅಂಥವರು ನಿಮ್ಗೆ ಏನು ಹೇಳ್ತಾರೆ ಸರ್ ನಮ್ಮನೆ ದೇವರು ಅಂತಾರೆ ನಾನು ನ ನಮ್ಮನೆ ದೇವರು ಹೇಳಲ್ಲ ಅವ್ರ ಮನೆ ದೇವರೇ ಅವ್ರನ್ನ ಇಲ್ಲಿ ಬಂದು ಕಾಪಾಡೋದು ಅದಕ್ಕಾಗಾಗಿ ನನ್ನ ದೇವರು ಅಂತ ನಾನು ಯಾರು ಹೇಳಬೇಡಿ ನನ್ನ ಹೇಳಬೇಡಿ ದೇವ್ರಿಗೆ ನಂಬಿ ನೀವು ನಂಬಿರೋ ದೇವರೇ ನಿಮಗೆ ಸಾಕ್ಷಿ ಅದು ಅಷ್ಟೇ ಈ ಹಾರ್ಟ್ ಅಟ್ಯಾಕ್ ಆಗೋದಕ್ಕಿಂತ ಮುಂಚೆ ಏನಾದರೂ ಸಿಂಪ್ಟಮ್ಸ್ಗಳೇನಾದರೂ ಕಾಣಿಸುತ್ತೆ ಸರ್ ನಾನು ಹೇಳಿದ್ನಲ್ಲ ನಿದ್ದೆ ಹೀನತೆ ನಿದ್ರೆ ಇರಲ್ಲ ಒಂದು ಹಸು ಟೈಮ್ ಟು ಟೈಮ್ ಮಾಡಲ್ಲ ನಿದ್ದೆ ಕೆಡೋದು ಜಾಸ್ತಿ ಆಮೇಲೆ ಮೊಬೈಲ್ ಮೊಬೈಲಿಂದ ನಿಮಗೆ ಭಾಳ ಇದು ನಿದ್ದೆ ಇದೆ ಆಮೇಲೆ ಒಂದು ಪಿಚ್ಚರ್ ನೋಡಿಬಿಡ್ತೀನಿ ನಾನು ಒಂದು ಎಪಿಸೋಡ್ ನೋಡ್ಬಿಡ್ತೀನಿ ಅದು ಮುಗಿಸ್ತೀನಿ ಮಲಗ್ತೀನಿ ಅಂತ ಎಲ್ಲ ಮಕ್ಕಳು ಹೇಳ್ತಾರಲ್ಲ ಎಲ್ಲರಿಗೂ ಅದು ತೊಂದರೆ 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 ಟೈಮ್ ಟು ಟೈಮ್ ಎಂಟು ಅವರ್ ಮಲಗಬೇಕು ಮಿನಿಮಮ್ ಏಳು ಅವರಾದರೂ ಮಲಗಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಏಳು ಅವರು ಮಲಗಿ ಅರ್ಧ ತಾಸು ಓಡಾಡಿ ಅಂದರೆ ವಾಕಿಂಗ್ ಅರ್ಧ ಗಂಟೆ ವಾಕಿಂಗ್ ಮಾಡಿದಷ್ಟು ಇರೋ ಲೈಫ್ ಚೈತನ್ಯನೇ ಬೇರೆ ಬರುತ್ತೆ ಅದು ಎನರ್ಜಿನೇ ಬೇರೆ ಸಿಗುತ್ತೆ ಈ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ನೀವೇ ತರ್ತೀರಾ ಅಥವಾ ಬೇರೆ ಎಲ್ಲಾದರೂ ಒಂದು ತರಿಸ್ತೀರಾ ಯಾವ ರೀತಿ ತಯಾರು ಮಾಡ್ತೀರಾ ಅಂತ ಇದರಲ್ಲಿ ಇದೇ ವಿಶೇಷ ಏನು ಅಂದರೆ ನನಗೊಂದು ಕಾಲು ಇಲ್ಲ ಹಾವು ಕಚ್ಚಿ ಒಂದು ಕಾಲು ಹೋಗಿದೆ ನಾನು ಯಾರೂ ನಂಬಲ್ಲ ಈ ವಿಚಾರದಲ್ಲಿ ನನ್ನ ಹೆಂಡ್ತಿನ ನಂಬಲ್ಲ ನನ್ನ ಮಕ್ಕಳನ್ನ ನಂಬಲ್ಲ ಯಾರೂ ನಂಬಲ್ಲ ನನ್ನ ಕಣ್ಣು ಮುಂದೆ ಅದು ಇದ್ದರೆ ಔಷಧಿ ನಾನು ತೊಗೊಳ್ತೀನಿ ಅದು ಮಾಡ್ತೀನಿ ಯಾಕೆ ಅಂದರೆ ಒಂದೇ ಥರ ಔಷಧಿ ನಾಲ್ಕು ಥರ ಇರ್ತದೆ ನೋಡೋದಕ್ಕೆ ಒಂದೇ ಕಾಯಿ ನಾಲ್ಕು ಥರ ಇರ್ತದೆ ಅದೇ ಬೇರೆ ಕೆಲಸ ಮಾಡುತ್ತೆ ಇದೇ ಬೇರೆ ಕೆಲಸ ಮಾಡುತ್ತೆ ನನ್ನ ಅನುಭವದಲ್ಲಿ ನನಗೆ ಗೊತ್ತಿರೋದು ನಾನು ಮಾಡಿರು ಮಾಡ್ತಾ ಇರೋದು ಇದೇನೆ ನನ್ನ ಮಗನಿಗೂ ಈಗ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀನಿ ಎಲ್ಲೆಲ್ಲಿ ನಾನು ಹೋಗ್ತಾ ಇದ್ದೆ ನಾನು ಒಂದು ಸಲ ಕಾಡುಗೆ ಹೋದ್ರೆ ಒಂದು ವಾರ ಹತ್ತು ದಿನ ಟ್ರಾವೆಲ್ ಮಾಡ್ತಾ ಮಾಡ್ತಾಯಿದ್ದೆ ಟ್ರಕ್ಕಿಂಗಲ್ಲಿ ಟ್ರಕ್ಕಿಂಗಲ್ಲಿ ಮಾಡಿ ತೊಗೊಂಬರ್ತಾ ಅದು ಒಂದು ಮೂಟೆ ಎರಡು ಮೂಟೆ ಸಿಗೋದು ಅದನ್ನು ತೊಗೊಂಬಂದು ಈ ಔಷಧಿ ಮಾಡಿದ್ದು ಅದೇ ಇದು ಇವತ್ತಿಗೂ ಯಾರೂ ಇರೋ ಔಷಧಿ ಇದೊಂದೇ ಇಡೀ ಪ್ರಪಂಚಕ್ಕೆ ಎಲ್ಲರಿಗೂ ಕಂಗಾಲಾಗಿರೋದು ಈ ಮೆಡಿಸನ್ ಆಯುರ್ವೇದದಲ್ಲಿ ಹೆಂಗೆ ಕ್ಯೂರ್ ಆಗ್ತಾಯಿದೆ ಇದು ಎಲ್ಲರದು ಒಮ್ಮತ ನಮಗೆ ಸೀಕ್ರೆಟ್ ಕೊಡಿ ಅದು ಮಾಡಿ ಇದು ಮಾಡಿ ಅಂತಂದರೆ ಯಾವುದು ಮಾಡಲ್ಲ ಮಾಡಿರೋದು ಸಾಕಾಗಿದೆ ಜನಕ್ಕೆ ತೊಗೊಂಡ್ರೆ ಸಾಕು ನನಗೆ ಇವ್ ನನ್ನದು ದುಡ್ಡಿಂದನೇ ನನ್ನ ಹಿಂದೆ ಇಲ್ಲ ದುಡ್ಡು ನನಗೆ ಬೇಕಾಗಿಲ್ಲ ದೇವರು ಕೊಟ್ಟಿದ್ದಾನೆ ನನಗೆ ಸಾಕು ನಿಮಗೆ ಬೇಕು ಅಂದರೆ ಬಂದು ತೊಗೊಬೋದು ಇಲ್ಲಾಂದರೆ ನಮ್ಮದು ಯಾವುದು ಅಡ್ವರ್ಟೈಸ್ಮೆಂಟ್ ಇಲ್ಲ ಯಾವುದು ಪೇಪರ್ ಅಡ್ವರ್ಟೈಸ್ಮೆಂಟ್ ಇಲ್ಲ ಎಲ್ಲೂ ಇಲ್ಲ ಯಾವ ಮೆಡಿಕಲ್ ಸ್ಟೋರಲ್ಲೂ ಸಿಕ್ಕಲ್ಲ ಯಾವ ಡಾಕ್ಟರ್ಸ್ರೂ ಸಿಕ್ಕಲ್ಲ ನಮ್ಮಲ್ಲಿ ಮಾತ್ರ ಸಿಗುತ್ತೆ ಇದು ಓಕೆ ನೀವು ಹೇಳಿದ್ರಿ ಬೇರೆ ಬೇರೆ ಕಡೆಯಿಂದಾನೇ ಗಿಡಮೂಲಿಕೆಗಳನ್ನು ಅಥವಾ ಕಾಯಿಗಳನ್ನೆಲ್ಲ ತಂದ್ಬಿಟ್ಟು ಮಾಡ್ತಾ ಇದ್ವಿ ಅಂತ ಯಾಕಂದ್ರೆ ಟೈಮ್ಸ್ ನಾವು ಮಿಸ್ಟೇಕ್ ಆಗುತ್ತೆ ಗೊತ್ತಿರಲ್ಲ ಕಾಯಿ ಯಾವ ತರ ವರ್ಕ್ ಮಾಡುತ್ತೆ ಏನು ಆ ಗಿಡಮೂಲಿಕೆ ಅಂತ ಅದೇನಾದರೂ ನಿಮ್ಗೆ ಆ ಟೈಮಲ್ಲಿ ಏನಾದರೂ ಆಯ್ತಾ ಅಂತ ಇಲ್ಲ ತುಂಬ ಆಗಿದೆ ನನಗೆ ಜೀವನದಲ್ಲಿ ತುಂಬಾ ಆಗಿದೆ ಅನುಭವ ತುಂಬ ತುಂಬಾ ಆಗಿದೆ ಕೋಟ್ಯಾಂತರ ರೂಪಾಯಿ ಹಾಳು ಮಾಡ್ಕೊಂಡಿದ್ದೀನಿ ತಂದಿರೋದು ಬಿಸಾಕಿರೋದು ಇದೆ ಅದು ವಿಷಯನೂ ಆಗಿದೆ ಕೆಲವರಿಗೆ ಸೊ ಅದೆಲ್ಲ ಮಾಡಿ ಇವತ್ತು ನಲ್ವತ್ತು ವರ್ಷದಿಂದ ಈಗ ಪರ್ಫೆಕ್ಟಾಗಿ ಚಾನಲಲ್ಲಿ ಮಾಡ್ಕೊಂಡು ಬರ್ತಾ ಇರೋದು ಹಾಗಾಗಿ ನನಗೆ ಇಡೀ ಪ್ರಪಂಚದಲ್ಲಿ ಉದ್ದಾಗಲಕ್ಕೂ ಕಾರ್ಡಲ್ಲಿ ಓಡಾಡು ಓಡಾಡೋದು ನನ್ನದು ಪರ್ಮಿಷನ್ ಇದೆ ಗೋರ್ಮೆಂಟ್ ಆಫ್ ಇಂಡಿಯಾದ ಕರ್ನಾಟಕ ಗೋರ್ಮೆಂಟ್ ಇಂದ ನನಗೆ ಪರ್ಮಿಷನ್ ಇದೆ ಆ ಪರ್ಮಿಷನ್ ತೊಗೊಂಡು ನಾನು ಎಲ್ಲ ಕಡೆ ಓಡಾಡ್ತಾ ಸಾಮಾನ್ಯವಾಗಿ ಸಾಮಾನ್ಯ ಅಂದರೆ ನಾವು ಭಯಪಡ್ತೀವಿ ಏನಾದರೂ ಒಂದು ಕೊಡಬೇಕಂದ್ರೂ ಅಂದ್ರೂ ಭಯ ಪಡ್ತಾ ಇರ್ತೀವಿ ಅಂಥದ್ರಲ್ಲಿ ನಿಮ್ಮ ಮಗಂಗೆ ಈ ಥರ ಆಯುರ್ವೇದಿಕ್ ಟ್ರೀಟ್ಮೆಂಟನ್ನು ನೀವೇ ಮಾಡ್ತಿ ಮಾಡಿ ರೆಡಿ ಮಾಡಿದ್ರಿ ಅಂದರೆ ಅದು ಹೇಗೆ ಸಾಧ್ಯ ಆಯ್ತು ಸರಿ ಯಾವ ಥರ ಧೈರ್ಯ ತಗೊಂಡ್ರಿ ಅಂತ ಇಲ್ಲ ವೀರೋನು ಒಬ್ಬನೇ ಮಗ ಅವನಿಗೆ ನಾನು ಏನು ಮಾಡಬೇಕು ನಾನು ಬೇರೆಯವ್ರ ಹತ್ರ ಹೋದಾಗ ಕೈ ಚಾಚಿಸಿದ್ರು ಏನು ಆಗೋಲ್ಲ ಇದನ್ನು ಅಂತ ಯಾಕೆ ಆಗಲ್ಲ ಅಂದ್ಬಿಟ್ಟು ನಾನು ಚಾಲೆಂಜ್ ಮಾಡಿರೋದ್ರಿಂದ ಇವತ್ತು ನನ್ನ ಮಗನ ಜೊತೆ ಮಾತಾಡ್ತಾ ಇದ್ದೀನಿ ಧೈರ್ಯ ಏನಾಗ್ಬೋದು ನನ್ನ ಮಗನ ಪ್ರಾಣ ಓ ಒತ್ತೆ ರೆಡಿ ಇದ್ದೆ ನಾನು ಒತ್ತೆಯಾದರೂ ಇಡ್ತಾಯಿದ್ದೆ ಒತ್ತೆ ಇಟ್ಬಿಟ್ಟಾದರೂ ಮಾಡಿದ್ದೇನೆ ಇವತ್ತು ಅದರಿಂದನೇ ನನಗೆ ಇದು ಫಲ ಸಿಗ್ತಾ ಇರೋದು ಅದು ಹಂಗಾಗೋಯ್ತು ಇದು ಹಿಂಗಾಗೋಯ್ತು ಹೇಳೋಕ್ಕಿಂತ ಮುಂಚೆ ಮಾಡೋದಲ್ಲ ಹೇಳಿದ ಹೇಳಿದ್ಮೇಲೆ ಗೊತ್ತಾಗೋದು ಅದು ಇದು ನಮ್ಮ ಸಮಾಜದಲ್ಲಿ ಇರೋ ಅಂಥದ್ದು ಇದು ಹೆಂಗಾಗತ್ತೆ ಹೆಂಗಾಗುತ್ತೆ ನನಗೆ ಭಾಳ ದೇಶಗಳಿಂದ ಬರ್ತಾರೆ ಕೇಳ್ತಾ ಇದ್ದಾರೆ ಅವ್ ಇಟ್ ಈಸ್ ಪಾಸಿಬಲ್ ಅಂತಾರೆ ಇಟ್ ಈಸ್ ಪಾಸಿಬಲ್ ನಿಜ ಇದು ಆಗಿದ್ದಕ್ಕೆ ಇದಾಗಿರೋದು ಇರೋದು ನಾನೇನು ಮಾಡಿಲ್ಲ ಇಲ್ಲಿ ಯಾವುದು ಕೆಮಿಕಲ್ ತಂದು ಆಗ್ತಾ ಇಲ್ಲ ನಾನು ಔಷಧಿ ಮಾಡಿರೋದು ಯಾವುದು ಕೆಮಿಕಲ್ ಇಲ್ಲ ಇದರಲ್ಲಿ ಸೇಫ್ ಪ್ಯೂರ್ಲಿ ಹರ್ಬಲ್ ಇದು ನಿಮ್ಮ ಪತ್ನಿ ಯಾವ ರೀತಿ ನಿಮಗೆ ಸಪೋರ್ಟ್ ಮಾಡಿದ್ರು ಅಂತ ತುಂಬಾನೇ ಮಾಡಿದ್ದಾರೆ ತುಂಬಾನೇ ಮಾಡಿದ್ದಾರೆ ಊರು ಕಾಡು ಮಕ್ಕಳನ್ನ ಬಿಟ್ಟು ನಾನು ಕಾಡಿಗೆ ಹೋಗ್ತಾ ಇದ್ದೆ ಮಗುನ ನೋಡ್ಕೊಳದು ಎಲ್ಲ ನನ್ನ ನನ್ನ ಹೆಂಡತಿ ನನ್ನ ಹೆಂಡತಿ ಆದ್ಮೇ ಮಗಳು ಮಗಳು ಆದ್ಮೇಲೆ ಮಗ ಎಲ್ಲ ಸಾಥ್ ಕೊಟ್ಟಿದ್ದಾರೆ ಅವ್ರು ಕೊಡದೆ ಇದ್ರೆ ಇವತ್ತು ಈ ಮಟ್ಟಕ್ಕೆ ಬರ್ತಾ ಇರ್ಲಿಲ್ಲ ಇಂಥ ಮಕ್ಕಳು ನಾನು ನೋಡ್ತಾ ಇರಲಿಲ್ಲ ಮಗಂಗೆ ನೀವು ಟ್ರೀಟ್ಮೆಂಟ್ ಕೊಡ್ತಾ ಇದ್ರಿ ಅಂದಾಗ ಅವ್ರು ಯಾವ ತರ ರೆಸ್ಪಾನ್ಸ್ ಮಾಡಿದ್ರು ಕೊಡೋಣ ಅಂದ್ರೆ ಅಥವಾ ಬೇರೆ ಎಲ್ಲಾದ್ರೂ ಹೋಗೋಣ ಇನ್ನೂ ಟ್ರೈ ಟ್ರೈ ಮಾಡಕ್ ಆಗ್ಲಿಲ್ಲ ನನ್ ಯಾಕಂದ್ರೆ ಇಲ್ಲ ಅಲ್ಲಿ ಶಿಖರಿ ಕತ್ತು ಬಿಟ್ಟು ಇವರ ಫುಲ್ ಗೋ ಬ್ಯಾಕ್ ಟು ಯುವರ್ ಕಂಟ್ರಿ ಕೆಳಗಡೆ ಬಂದೆ ಕೆಳಗಡೆ ಬಂದಾಗ ಆಯುರ್ವೇದದಲ್ಲಿ ಏನಂತ ನೋಡಿದಾಗ ಅಂತೆ ಕಂತೆ ಶುರು ಆಯಿತು ಅಂತೆ ಕಂತೆ ನನಗೆ ಬೇಕಿಲ್ಲ ಇಟ್ ಈಸ್ ಪಾಸಿಬಲ್ ಆರ್ ನಾಟ್ ಅಷ್ಟೇ ನಂಗೆ ಗೊತ್ತಾಗಿರೋ ಇದು ಇಟ್ ಈಸ್ ಪಾಸಿಬಲ್ ಏನು ನೈ ಇಟ್ ಅಂತ ಅದನ್ನೇ ಮಾಡ್ಕೊಂಡ್ಬಂದು ಆಗಿದ್ದಾಯ್ತು ಒಂದು ಆಗುತ್ತೆ ಒಂದು ಆಗಲ್ಲ ಎಷ್ಟೇ ಆಗೋದು ಅಲ್ಲ ಜೀವನದಲ್ಲಿ ಅದೇ ಮಾಡ್ತಾ ಇದ್ದೀರಿ ಇದುವರೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರ ಮಾತಾಡಿದ್ರೆ ಸರ್ ನೀವು ಆಯುರ್ವೇದಿಕಲ್ಲಿ ಯಾವ ರೀತಿ ಹಾರ್ಟ್ ಅಟ್ಯಾಕ್ಗೆ ಟ್ರೀಟ್ಮೆಂಟನ್ನು ಕೊಡ್ಬೋದು ಜೊತೆಗೆ ನೀವು ಬೆಳೆದು ಬಂದಂತಹ ದಾರಿ ಇರ್ಬೋದು ಜೊತೆಗೆ ನಿಮ್ಮ ಮಗನಿಗೆ ನೀವು ಪ ನೀವೇ ಟ್ರೀಟ್ಮೆಂಟನ್ನು ಕೊಟ್ಟ್ರಿ ಗುಣಮುಖವನ್ನು ಮಾಡಿದ್ರಿ ಸೊ ಅದೇ ರೀತಿ ಇವತ್ತು ಕೂಡ ಎಷ್ಟೋ ಜನ ಈ ಹಾರ್ಟ್ ಅಟ್ಯಾಕ್ ಸಮಸ್ಯೆಯಿಂದ ಬಳಲ್ತಾ ಇರ್ಬೋದು ಹಾಗೆ ಇಂಗ್ಲೀಷ್ ಮೆಡಿಸನ್ ಕೂಡ ತಗೊಳ್ತಾ ಇರ್ಬೋದು ಅಂಥವ್ರಿಗೂ ಕೂಡ ನೀವು ಮುಂದಿನ ದಿನದಲ್ಲಿ ಸಾಕಷ್ಟು ಟ್ರೀಟ್ಮೆಂಟನ್ನು ಕೊಡ್ತೀರಾ ಧನ್ಯವಾದಗಳು ಸರ್ ಧನ್ಯವಾದಗಳು ಎಸ್ ವೀಕ್ಷಕರು ಈಗಾಗಲೇ ನೀವು ನೋಡಿದ್ರಲ್ಲ ಡಾಕ್ಟರ್ ಅಶೋಕ್ ಕುಮಾರ್ ಅವರು ಸಾಕಷ್ಟು ವಿಚಾರವನ್ನು ನಮ್ಮ ಜೊತೆ ಇವತ್ತು ಮಾತನಾಡಿದ್ರು ಆಯುರ್ವೇದಿಕ್ನಲ್ಲಿ ಈ ಹಾರ್ಟ್ ಅಟ್ಯಾಕ್ ಬಗ್ಗೆ ಯಾವ ರೀತಿ ಟ್ರೀಟ್ಮೆಂಟನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಹಾಗೆ ನೀವು ಕೂಡ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಕೆಳಗೆ ಬರುವ ಸ್ಕ್ರೀನ್ನಲ್ಲಿ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡಬಹುದು ಧನ್ಯವಾದಗಳು